ಪ್ರತಿದಿನ ದೇವರ ವಾಕ್ಯ.
ಯೋಹಾನನು ಬರೆದಂಥ ಮೂರನೆಯ ಪತ್ರಿಕೆ 1ನೇ ಅಧ್ಯಾಯ 2ನೇ ವಾಕ್ಯ. ಪ್ರಿಯನೇ, ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದುವ ಪ್ರಕಾರ ಎಲ್ಲ ವಿಷಯಗಳಲ್ಲಿಯೂ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂದು ಪ್ರಾರ್ಥಿಸುತ್ತೇನೆ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಯೋಹಾನನು ಗಾಯನಿಗೆ ಬರೆಯುವಂಥ ಸಮಯದಲ್ಲಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅವನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ಪ್ರಿಯನೇ, ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದುವ ಪ್ರಕಾರ ಎಲ್ಲ ವಿಷಯಗಳಲ್ಲಿಯೂ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂದು ಪ್ರಾರ್ಥಿಸುತ್ತೇನೆ ಎಂಬುದಾಗಿ. ಅಂದರೆ ನೀನು ಆತ್ಮ ವಿಷಯದಲ್ಲಿ, ದೇವರ ವಿಷಯಗಳಲ್ಲಿ, ದೇವರ ಕಾರ್ಯಗಳಲ್ಲಿ ಅಭಿವೃದ್ಧಿ ಹೊಂದುತ್ತಾ ಇದ್ದೀಯಾ, ಅದಕ್ಕನುಗುಣವಾಗಿ ನೀನು ಮಿಕ್ಕ ಎಲ್ಲ ವಿಷಯಗಳಲ್ಲೂ, ಅಂದರೆ ಆರ್ಥಿಕವಾಗಿ, ಮಾನಸಿಕವಾಗಿ, ಕುಟುಂಬವಾಗಿ, ಸಕಲ ಕಾರ್ಯಗಳಲ್ಲಿ ಕೂಡ ನೀನು ಅಭಿವೃದ್ಧಿಯನ್ನು ಹೊಂದಿ ಸುಕ್ಷೇಮವಾಗಿ ಇರಬೇಕೆಂಬುದಾಗಿ ನನ್ನ ಪ್ರಾರ್ಥನೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ಮೊದಲನೆಯದಾಗಿ ಆತ್ಮೀಕ ಕಾರ್ಯಗಳು, ಅದರ ನಂತರ ಅದಕ್ಕನುಗುಣವಾಗಿ ಮಿಕ್ಕ ಎಲ್ಲ ಆಶೀರ್ವಾದಗಳು. ನಮ್ಮ ಜೀವಿತಗಳಲ್ಲಿ ಈ ಒಂದು ಪ್ರಾಧಾನ್ಯತೆಯನ್ನು ಕೊಟ್ಟು ನಾವು ಜೀವಿಸುವಾಗ ಖಂಡಿತವಾಗಿ ಜೀವಿತವು ಅಭಿವೃದ್ಧಿಯನ್ನ ಹೊಂದಿ ಸುಕ್ಷೇಮವಾಗಿ ಜೀವಿಸುವುದಕ್ಕೆ ಸಾಧ್ಯವಾಗುತ್ತದೆ. ಆದರೆ ನಾವು ಈ ಪ್ರಾಧಾನ್ಯತೆಯನ್ನ ಅದಲು ಬದಲು ಮಾಡಿ ಮೊದಲು ಲೋಕದ ಕಾರ್ಯಗಳು, ಅದರ ನಂತರ ಆತ್ಮಿಕ ವಿಷಯಗಳು ಎಂಬುದಾಗಿ ಇಟ್ಟುಕೊಂಡಿರುವುದರಿಂದಲೇ ಅಭಿವೃದ್ಧಿಯನ್ನ ಪಡೆದುಕೊಳ್ಳುವುದಕ್ಕೆ, ಆಶೀರ್ವಾದಗಳನ್ನು ಕಾಣುವುದಕ್ಕೆ ಎಷ್ಟೋ ಶ್ರಮಪಟ್ಟು, ಎಷ್ಟೋ ಪ್ರಯತ್ನಪಟ್ಟು, ಏನೆಲ್ಲ ಮಾಡಿ ಅದನ್ನು ಹೊಂದುವುದಕ್ಕಾಗದೆ ಇರುವಂಥ ಅವಸ್ಥೆಯಲ್ಲಿಯೇ ಮುಂದುವರಿಯುತ್ತಾ ಇದ್ದೇವೆ. ಕಾರಣ, ಇಲ್ಲಿ ಶ್ರಮ ಪಡುತ್ತಾ ಇದ್ದೇವೆ, ಆದರೆ ಆತ್ಮಿಕ ಕಾರ್ಯಗಳು ಇದ್ದ ಹಾಗೆಯೇ ಇದೆ. ಆದ್ದರಿಂದ ಎಷ್ಟೇ ಶ್ರಮಪಟ್ಟರೂ ಕೂಡ ಲೋಕದ ಕಾರ್ಯಗಳು ಕೂಡ ಇದ್ದ ಹಾಗೆಯೇ ಇದ್ದು ಬಿಡುತ್ತದೆ. ಅದನ್ನೇ ನೀವು ಆತ್ಮೀಕ ವಿಷಯದಲ್ಲಿ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಟ್ಟು ಅದರಲ್ಲಿ ಬೆಳೆಯುವುದಕ್ಕೆ, ದೇವರೊಟ್ಟಿಗೆ ಇನ್ನೂ ಅನ್ಯೋನ್ಯವಾಗುವುದಕ್ಕೆ ನಿಮ್ಮ ಪ್ರಾರ್ಥನೆ ಅನುಭವಗಳನ್ನು ಹೆಚ್ಚಿಸಿಕೊಳ್ಳಿ, ವಾಕ್ಯಗಳನ್ನು ಓದಿ ಧ್ಯಾನಿಸುವಂಥ ಸಮಯವನ್ನು ಹೆಚ್ಚಿಸಿಕೊಳ್ಳಿ, ಪವಿತ್ರಾತ್ಮ ಭರಿತರಾಗಿ ಪ್ರಾರ್ಥಿಸಿ ದೇವರ ವಿಷಯಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಿ. ಆಗ ಲೋಕದ ಕಾರ್ಯಗಳು ನೀವು ಅಷ್ಟು ಪ್ರಯಾಸ ಪಡದೆ ಇದ್ದರೂ ಕೂಡ, ನೀವು ಅದಕ್ಕಾಗಿ ಅಷ್ಟು ಹುಡುಕಿ ಅಲೆದಾಡದೆ ಇದ್ದರೂ ಕೂಡ ಅವುಗಳು ನಿಮ್ಮನ್ನು ಹುಡುಕಿಕೊಂಡು ಬರುವಂತೆ ನಿಮ್ಮ ಜೀವಿತವು ಆಶೀರ್ವದಿಸಲ್ಪಟ್ಟು ಅಭಿವೃದ್ಧಿಯನ್ನ ಕಂಡು ಸುಕ್ಷೇಮವಾಗಿ ಮುಂದುವರಿಯುವಂತೆ ದೇವರು ವಿಷಯಗಳನ್ನು ಬದಲಾಯಿಸಿ ಬಿಡುತ್ತಾರೆ. ಇದನ್ನೇ ಯೇಸುಕ್ರಿಸ್ತನು ಕೂಡ ಹೇಳಿದ್ದು, ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಿ, ಆಗ ಇದೆಲ್ಲವೂ ಕೂಡ ಅದರೊಟ್ಟಿಗೆ ಸೇರಿಸಲ್ಪಡುತ್ತದೆ ಎಂಬುದಾಗಿ. ಆದ್ದರಿಂದ ಸೇರಿಸಲ್ಪಡುವಂಥ ವಿಷಯಗಳನ್ನು ಹುಡುಕಬೇಡಿ, ಹುಡುಕಬೇಕಾದನ್ನು ಹುಡುಕಿ, ಆಗ ಸೇರಿಸಲ್ಪಡಬೇಕಾದದ್ದು ಖಂಡಿತವಾಗಿ ಸೇರಿಸಲ್ಪಡುತ್ತದೆ. ನಿಶ್ಚಯವಾದ ಸಂತೋಷವನ್ನು, ಸಮಾಧಾನವನ್ನು, ಸುಭೀಕ್ಷವನ್ನು ಹೊಂದಿಯೇ ಹೊಂದುತ್ತೀರಾ ಎಂಬುದನ್ನು ತಿಳಿದು ಆತ್ಮೀಕ ವಿಷಯಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಟು ದೇವರನ್ನು ಹೆಚ್ಚಾಗಿ ಪ್ರೀತಿಸಿ ಆತನೊಟ್ಟಿಗೆ ಅನ್ಯೋನ್ಯತೆಯಿಂದ ಜೀವಿಸುವಂಥ ಅನುಭವದಲ್ಲಿ ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂಥ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸವನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯಾ. ನಮ್ಮ ಪ್ರಾಧಾನ್ಯತೆಯು ಸರಿಯಾಗಿರಬೇಕು. ಆತ್ಮೀಕ ವಿಷಯಗಳಿಗೆ ಮೊದಲ ಪ್ರಾಧಾನ್ಯತೆಯನ್ನು ಕೊಡಬೇಕು. ಅದರ ನಂತರ ಲೋಕದ ಸಕಲ ಕಾರ್ಯಗಳು, ಆಶೀರ್ವಾದಗಳು ಅಪ್ಪ ಜಯವಾಗಿಯೂ ಮೇಲಾಗಿಯೂ ನಮಗೆ ಅನುಗ್ರಹಿಸಲ್ಪಡುತ್ತದೆ ಎಂಬುದನ್ನು ತಿಳಿದು ಈ ದಿವಸಗಳು ನಮ್ಮ ತಪ್ಪನ್ನು ಅರಿತುಕೊಂಡು ಜೀವಿತವನ್ನು ಬದಲಾಯಿಸಿಕೊಳ್ಳುವುದಕ್ಕೂ, ಪ್ರಾರ್ಥನೆಯಲ್ಲಿ ವಾಕ್ಯಗಳನ್ನು ಓದಿ ಧ್ಯಾನಿಸುವುದರಲ್ಲಿ, ಪವಿತ್ರಾತ್ಮನಿಂದ ತುಂಬಿ ಜೀವಿತವನ್ನು ನಡೆಸುವುದರಲ್ಲಿ ಕರ್ತನೆ ಗಮನವಾಗಿ ಮುಂದೆ ಸಾಗುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಆತ್ಮಿಕ ವಿಷಯದಲ್ಲಿ ಅಭಿವೃದ್ಧಿಗೊಳ್ಳುವ ಪ್ರಕಾರ ಮಿಕ್ಕ ಎಲ್ಲ ಕಾರ್ಯಗಳಲ್ಲೂ ಆರ್ಥಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಸಕಲ ವಿಧಗಳಲ್ಲೂ ನಿನ್ನ ಮಕ್ಕಳು ಅಭಿವೃದ್ಧಿಯನ್ನು ಕಾಣಲಿ, ಸುಕ್ಷೇಮವಾಗಿ ಜೀವಿಸಲಿ, ಅನೇಕರಿಗೆ ಮಾದರಿಯಾಗಿಯೂ ಅನೇಕರ ಮುಂದೆ ಸಾಕ್ಷಿಯಾಗಿಯೂ ಪ್ರಕಾಶಿಸಲಿ. ಯೇಸುವಿನ ನಾಮದಲ್ಲಿ ಯಾವುದೇ ಕೊರತೆ ಇಲ್ಲದಿರುವಂತಹ ಸಮೃದ್ಧಿಯಾದ ಜೀವಿತವನ್ನ ಒಬ್ಬೊಬ್ಬರಿಗೂ ಅನುಗ್ರಹಿಸಿ ಆಶೀರ್ವದಿಸಿ ತೃಪ್ತಿಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಪರಲೋಕ ರಾಜ್ಯದ ಬಾಧ್ಯತೆಯನ್ನು ಕೂಡ ಅನುಗ್ರಹಿಸಿ ಘನಪಡಿಸಬೇಕೆಂದು ಬೇಡುತ್ತಾ ಇದ್ದೇನಪ್ಪ ತಂದೆಯೇ. ನೀನಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತನಾಡಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.